ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಡಾಕ್ಟರ್ ಬಿಆರ್ ಅಂಬೇಡ್ಕರ್ ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಕರ್ನಾಟಕ ಸರ್ಕಾರದ ಅಧೀನದ ಕರ್ನಾಟಕ ರಾಜ್ಯ ಕೃಷಿ ಮಾರಾಟ ಮಂಡಳಿಗೆ ಸೇರಿದ 48 ಕೋಟಿ ರು ಹಣದ ಭ್ರಷ್ಟಾಚಾರವೆಸಗಿರುವ ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆಯನ್ನ ಆಗ್ರಹಿಸಿ ಇಂದು ಪತ್ರಿಕಾಗೋಷ್ಠಿಯನ್ನ ಕರೆಯಲಾಗಿತ್ತು. ಸದರಿ ಭ್ರಷ್ಟಾಚಾರ ಹಗರಣ ನಡೆದ 2019 ಮತ್ತು 2020ರ ಅವಧಿಯಲ್ಲಿ ಮುಖ್ಯಮಂತ್ರಿಗಳಾಗಿದ್ದ ಮಾನ್ಯ ಯಡಿಯೂರಪ್ಪನವರು ಮತ್ತು ಸದರಿ ಮಂಡಳಿ ವ್ಯಾಪ್ತಿಗೆ ಸೇರಿದ ಸಹಕಾರ ಇಲಾಖೆಗೆ ಮತ್ತು ಗೃಹ ಇಲಾಖೆಯ ಸಚಿವರಾಗಿದ್ದ ಮಾಜಿ ಮುಖ್ಯಮಂತ್ರಿಗಳು ಮತ್ತು ಹಾಲಿ ಹಾವೇರಿ ಲೋಕಸಭಾ ಕ್ಷೇತ್ರದ ಬಿಜೆಪಿ ಸಂಸದರಾದ ಮಾನ್ಯ ಬಸವರಾಜ ಬೊಮ್ಮಾಯಿಯವರು ಸದರಿ ಮಂಡಳಿಯ ಅಂದಿನ ಎಂಡಿ ಆಗಿದ್ದ ಐಎಎಸ್ ಅಧಿಕಾರಿ ಕರಿಗೌಡರವರು ಸದರಿ ಮಂಡಳಿಗೆ ಸೇರಿದ ಆಂಧ್ರ ಬ್ಯಾಂಕಿನಲ್ಲಿ ಇಟ್ಟಿದ್ದ 100 ಕೋಟಿ ನಿಶ್ಚಿತ ಠೇವಣಿ ಹಣವನ್ನ ಕಾನೂನು ಬಾಹಿರವಾಗಿ ಅಂದಿನ ಸಿಂಡಿಕೇಟ್ ಬ್ಯಾಂಕಿಗೆ ಉತ್ತರಹಳ್ಳಿ ಶಾಖೆಗೆ ವರ್ಗಾಯಿಸುವಂತೆ 18-11-2019ರಂದು ಆದೇಶಿಸಿದ್ರು. 20-1-2020ರಂದು ಸದರಿ ಕರಿಗೌಡರು ಸದರಿ ಬ್ಯಾಂಕಿನಲ್ಲಿ ಈ ಕುರಿತು ವಿಚಾರಿಸಿದಾಗ ಬ್ಯಾಂಕಿನವರು 100 ಕೋಟಿ ಪೈಕಿ 52 ಕೋಟಿ ನಿಶ್ಚಿತ ಠೇವಣಿ ಸರ್ಟಿಫಿಕೇಟ್ ಅಸಲಿಯಾಗಿದೆ ಎಂದು, ಉಳಿದ 48 ಕೋಟಿ ನಿಶ್ಚಿತ ಠೇವಣಿ ಸರ್ಟಿಫಿಕೇಟ್ ನಕಲಿ ಎಂದು ತಿಳಿಸಿದರು. ಈ ವಿಷಯದ ಬಗ್ಗೆ ಗಮನ ಹರಿಸಬೇಕೆಂದು ಇಂದು ಬಿಆರ್ ಅಂಬೇಡ್ಕರ್ ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಆಗ್ರಹಿಸಲಾಯಿತು.
ಕರ್ನಾಟಕ ರಾಜ್ಯ ಸರ್ಕಾರದ ಅಧೀನದಲ್ಲಿರುವಂತಹ ಕರ್ನಾಟಕ ಕೃಷಿ ಮಾರುಕಟ್ಟೆ ಮಹಾಮಂಡಳಿ ಇಲ್ಲಿ ನಡೆದಂತಹ ಒಂದು 48 ಕೋಟಿ ಭ್ರಷ್ಟಾಚಾರದ ಹಗರಣವನ್ನು ತೀವ್ರ ತನಿಖೆಗೆ ಗುರಿಪಡಿಸುವುದಕ್ಕೋಸ್ಕರ ಪ್ರಸ್ತುತ ಸರ್ಕಾರ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ಗೆ ಈ ವಿಚಾರಣೆಯನ್ನು ವರ್ಗಾಯಿಸಿ, SITಗೆ ಅಥವಾ CBIಗಾದರೂ ವರ್ಗಾಯಿಸಿ ಈ 48 ಕೋಟಿ ಸಾರ್ವಜನಿಕ ಹಣವನ್ನು ವಸೂಲಾತಿ ಮಾಡಲಿಕ್ಕೆ ಕ್ರಮ ಕೈಗೊಳ್ಳಬೇಕು ಅನ್ನುವಂಥದ್ದು ಇವತ್ತಿನ ಪತ್ರಿಕಾಗೋಷ್ಠಿಯ ಮುಖ್ಯವಾದಂತಹ ಒಂದು ಆಗ್ರಹ.
ನೋಡಿಲ್ಲ ಬಿಡು.
ಈ ಒಂದು ಹಗರಣ
ಹಿಂದೆ ಬನ್ನಿ.
ಸದರಿ ಮಂಡಳಿಯಲ್ಲಿ ನಡೆದಂತಹ ಒಂದು ಹಗರಣ,
ಹಾಂ, ಅಲ್ಲಿ ಕೊಡಿ ಈ ಕಡೆ. ಹ್ಞೂ.
ಈ ಹಗರಣ ಅಂದು ಕರ್ನಾಟಕ ರಾಜ್ಯ ಕೃಷಿ ಮಾರಾಟ ಮಂಡಳಿಯಲ್ಲಿ ನಡೆದಂತಹ ಹಗರಣದಲ್ಲಿ ಅಂದು MD ಆಗಿದ್ದವರು IAS ಅಧಿಕಾರಿ ಕರಿಗೌಡ ಅವರು ಕಾನೂನು ಬಾಹಿರವಾಗಿ ಅವರು ಒಂದು ಆದೇಶವನ್ನು ಮಾಡ್ತಾರೆ. ಆಂಧ್ರ ಬ್ಯಾಂಕ್ನಿಂದ ಸಿಂಡಿಕೇಟ್ ಬ್ಯಾಂಕ್, ಈಗ ಕೆನರಾ ಬ್ಯಾಂಕ್ ಆಗಿದೆ, ಅದಕ್ಕೆ 100 ಕೋಟಿಯನ್ನು ವರ್ಗಾವಣೆ ಮಾಡಿ ಅನ್ನೋದು ಕಾನೂನು ಬಾಹಿರವಾದ ಆದೇಶ ಮಾಡ್ತಾರೆ. ನಂತರ ಸಿಂಡಿಕೇಟ್ ಬ್ಯಾಂಕ್ ಅಂದ್ರೆ ಒಂದು 100 ಕೋಟಿ ನಿಶ್ಚಿತ ಠೇವಣಿ ಕೇಳಿದಾಗ ಅದರಲ್ಲಿ 52 ಕೋಟಿದು ನಿಜವಾದಂತಹ ಅಸಲಿ ಸರ್ಟಿಫಿಕೇಟ್ಗಳಿದೆ, ಇನ್ನು 48 ಕೋಟಿ ನಕಲಿ ಸರ್ಟಿಫಿಕೇಟ್ ಅನ್ನೋದು ಕಂಡು ಬಂದಾಗ ಕೂಡಲೇ ಪೊಲೀಸ್ ದೂರು ಕೊಟ್ಟು FIR ಆಗಿ ಚಾರ್ಜ್ ಶೀಟ್ ಆಗುತ್ತೆ. ಕೆಲವು ಸಣ್ಣ ಪುಟ್ಟ ಬ್ಯಾಂಕ್ ಅಧಿಕಾರಿಗಳು, ಮಂಡಳಿಯ ಅಧಿಕಾರಿಗಳನ್ನು ಕಾನೂನು ಕ್ರಮ ಬಂಧಿಸೋದು ಅಂತ ಮಾಡಿದ್ದಾರೆ. ನಮ್ಮ ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ನಾವು ಆಗ್ರಹ ಮಾಡ್ತಾ ಇರೋದು, ಯಾವ ವಾಲ್ಮೀಕಿ ಮಂಡಳಿಯಲ್ಲಿ ಇವತ್ತು ನಡೆದಂಥ ಹಗರಣದಲ್ಲಿ MD arrest ಆಗಿದ್ದಾರೆ, ಉಸ್ತುವಾರಿ ಮಂತ್ರಿ ನಾಗೇಂದ್ರ ರಾಜೀನಾಮೆ ತಗೊಂಡಿದ್ದಾರೆ, ರಾಜೀನಾಮೆ ಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ಆವತ್ತಿನ ಒಂದು ಕಾಲಘಟ್ಟದಲ್ಲಿ MD ಆಗಿದ್ದಂಥ IAS ಅಧಿಕಾರಿ ಕರಿಗೌಡರನ್ನ ಬಂಧಿಸಿಲ್ಲ. ಅವರು ಉದ್ದೇಶಪೂರ್ವಕವಾಗಿ ಸಿಂಡಿಕೇಟ್ ಬ್ಯಾಂಕಿಗೆ ವರ್ಗಾಯಿಸಿದ್ದಾರೆ. ಯಾಕೆಂದ್ರೆ ಸಿಂಡಿಕೇಟ್ ಬ್ಯಾಂಕ್ ಮತ್ತು ಕರಿಗೌಡ ಇಬ್ಬರು ಕೂಡ ಹ್ಯಾಂಡ್ ಇನ್ ಹ್ಯಾಂಡ್ ಕೊಲ್ಯೂಡ್ ಆಗಿ 48 ಕೋಟಿ ಲೂಟಿ ಮಾಡಿದ್ದಾರೆ. ಅದರಿಂದ ಕರಿಗೌಡರನ್ನ ಬಂಧಿಸಿದ್ರೆ ಎಲ್ಲ 48 ಕೋಟಿ ಹಣವನ್ನು ನುಂಗಿರುವವರು ಎಲ್ಲರೂ ಕೂಡ ಹೊರಗಡೆ ಬರ್ತಾರೆ. ಇದನ್ನ ಇವತ್ತಿನ ಸರ್ಕಾರ, ನಾವು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಭ್ರಷ್ಟಾಚಾರದ ಹಗರಣದಲ್ಲಿ, ಕೊಲೆಯ ಒಂದು ಪ್ರಕರಣಗಳಲ್ಲಿ ನಿರ್ದಾಕ್ಷಿಣ್ಯವಾದ ಕ್ರಮಗಳನ್ನು ಏನು ತಗೊಳ್ತಾ ಇದ್ದಾರೆ ಈ ಪ್ರಸ್ತುತ ಸರ್ಕಾರ, ಈ ವಿಚಾರದಲ್ಲೂ ಕೂಡ ಇದು ಯಾವ ಸರ್ಕಾರ ಅನ್ನೋದನ್ನು ಗಮನಿಸಬೇಡಿ. ಅದು ನಿಮ್ಮ ಪಕ್ಷ ಇರ್ಬೋದು ಅಥವಾ ಬೇರೆ ಪಕ್ಷ ಇರ್ಬೋದು, ಕಾನೂನು ಕ್ರಮ ಕೈಗೊಳ್ಳಿ. ಇನ್ನೊಂದು, ಅಂದಿನ ಸಹಕಾರಿ ಸಚಿವರು ಬಸವರಾಜ ಬೊಮ್ಮಾಯಿಯವರನ್ನು ವಿಚಾರಣೆಗೊಳಪಡಿಸಿ 48 ಕೋಟಿ ತಿಂದಿರೋರು ಎಲ್ಲರೂ ಹೊರಗಡೆ ಬರ್ತಾರೆ. ಇವತ್ತು ಹಾವೇರಿ ಸಂಸದರಾಗಿರ್ಬೋದು. ನೈತಿಕ ಹೊಣೆ ಸಹಕಾರ ಸಚಿವರು ಅವತ್ತಿನ ಬಸವರಾಜ ಬೊಮ್ಮಾಯಿಯವರನ್ನು ಕೂಡ ವಿಚಾರಣೆಗೆ ಗುರಿಪಡಿಸಿ. ಕಾರಣ ಇಷ್ಟೇ, ಇದು which hunting ಅಲ್ಲ, this is not witch hunting.
ಹಾಂ, ಸಾಕು.
Definitely ನಾನು 48 ಕೋಟಿ ವಸೂಲಿ ಮಾಡ್ಲಿಕ್ಕೋಸ್ಕರ ಈ ಕ್ರಮ ಕೈಗೊಳ್ಳಿ ಅನ್ನುವಂಥದ್ದು ನಮ್ಮ ಒಂದು ಆಗ್ರಹ.
ನಮ್ಮ ಒತ್ತಾಯ ಏನಪ್ಪಾ ಅಂತ ಹೇಳಿದ್ರೆ, ಈ ಒಂದು ಪ್ರಕರಣ ಏನಿದೆ 2019-20 ಆಗಿರೋದು, ಮೊದಲನೇದಾಗಿ ಫಾಸ್ಟ್ ಟ್ರ್ಯಾಕ್ಗೆ ಕೋರ್ಟ್ಗೆ ಹೋಗಬೇಕು. ಎರಡನೇದಾಗಿ SIT ಅಥವಾ CBI ತನಿಖೆ ಆಗಲಿ, ನ್ಯಾಯ ಅನ್ಯಾಯ ಯಾರು ಮಾಡಿದ್ದಾರೆ ಅದನ್ನು ಗೊತ್ತಾಗಲಿ. ಯಾಕಂತ ಹೇಳಿದ್ರೆ ಈಗ ನಿಗಮ ಮಂಡಳಿಗಳಲ್ಲಿ ಆಗಿದೆ ಅಂತ ಇಲ್ಲಿ ಇದನ್ನು ಫೋರ್ಸ್ ಮಾಡ್ತಾ ಇದ್ದಾರಲ್ಲ, ಅದೇ ರೀತಿ ನಾವು ಕರ್ನಾಟಕದಲ್ಲಿ ಸಾಕ್ಷಿ ಪ್ರಜ್ಞೆಯಾಗಿ ಪ್ರತಿಯೊಂದು ಹೋರಾಟಗಳಲ್ಲಿ ನಾವು ಇದ್ದೀವಿ. ಕಳೆದ 20 ವರ್ಷದಿಂದ ನಾವು ನೋಡ್ಕೊಂತ ಬಂದ್ವಿ, ಕೆಲವೊಂದು ವಿಷಯಗಳು ಹಂಗೆ ಮುಚ್ಚುತ್ತಾ ಇದ್ದಾರೆ. ಯಾಕೆ ಇದನ್ನು ಮುಚ್ಚಿದ್ದಾರೆ ಈ ವಿಷಯವನ್ನ? 100 ಕೋಟಿ ಒಂದು ಬ್ಯಾಂಕಿಂದ ಇನ್ನೊಂದು ಬ್ಯಾಂಕಿಗೆ ವರ್ಗಾವಣೆ ಆಗುತ್ತೆ, ಅಲ್ಲಿ 48 ಕೋಟಿ ವರ್ಗಾವಣೆ ಆಗೋದೇ ಇಲ್ಲ, ಬ್ಯಾಂಕಿಗೆ ಹೋಗೋದೇ ಇಲ್ಲ. ಇದನ್ನ ಹಂಗೆ ಮುಚ್ಚಿಬಿಡ್ತಾರೆ. ಇದು ರೈತರ ದುಡ್ಡು, ಇದು ಈ ದೇಶದ ಅನ್ನದಾತರ ದುಡ್ಡು. ಅದ್ರ ಬಗ್ಗೆ ಇವತ್ತವರೆಗೂ ಯಾವ ಪತ್ರಿಕೆಗಳು ವರದಿ ಮಾಡಲಿಲ್ಲ. ಎಲ್ಲೂ ಮಾಧ್ಯಮ ಯಾವುದು ಎಲೆಕ್ಟ್ರಾನಿಕ್ ಮೀಡಿಯಾಗಳಲ್ಲಿ ಚರ್ಚೆ ಆಗಲಿಲ್ಲ. ಸೊ ಇದು ಏನಪ್ಪ ಇದು ಅಂದ್ರೆ ರೈತರ ಬಗ್ಗೆ ಯಾರು ಮಾತಾಡ್ತಾ ಇಲ್ವಾ ನೀವು? ಈಗ BJP ಎದ್ದು ಕೂತಿದ್ದೀರಲ್ಲ, ನೀವು ನಿಮ್ಮ ಟೈಮಲ್ಲೂ ಆಗಿದೆಯಲ್ಲ, ನೀವು ಮಾತಾಡಿ. ನಾವೇನು ಕಾಂಗ್ರೆಸ್ ಪರವಾಗಿ ಅಂತ ಹೇಳ್ತಾ ಇಲ್ಲ, ನಾವು ಹೇಳ್ತಾ ಇರೋದು ನ್ಯಾಯ ನೀತಿ ಆಗಲಿ. ಅವತ್ತು ಬೊಮ್ಮಾಯಿ ಅವರಿದ್ರು, ಸಹಕಾರ ಸಚಿವರು ಮತ್ತು ಹೋಮ್ ಮಿನಿಸ್ಟರ್ ಇದ್ರು. ನಾವು ಆರೋಪ ಮಾಡ್ತಾ ಇದೀವಿ, ನಿಮ್ಮ ಕೈವಾಡ ಇದೆ ಇದರಲ್ಲಿ, ನಮ್ಮ ಆರೋಪ ಇದೆ. ಮತ್ತೆ IAS officer Karigowda ಇದ್ದಾರೆ. ಕೇವಲ ಕೆಳ ಹಂತದವರನ್ನು ಮಾತ್ರ SDA FDಗಳು ಮಾಡೋಕ್ಕಾಗುತ್ತಾ? 100 ಕೋಟಿ ರೂಪಾಯಿ ವರ್ಗಾವಣೆ ಮಾಡೋಕ್ಕಾಗುತ್ತಾ? ಸಿಗ್ನೇಚರ್ ಯಾರ್ದು ಬೇಕಾಗುತ್ತೆ? ಒಂದು ಮಿನಿಸ್ಟರ್ ಆದೇಶ ಇಲ್ಲದೆ, ಒಬ್ಬ IAS officer ಇಲ್ಲದೆ ದುಡ್ಡು ಹಣ ವರ್ಗಾವಣೆ ಆಗುತ್ತಾ? ಮತ್ತೆ ಇವತ್ತು ಯಾಕೆ ನೀವು ಅವರನ್ನ ಅರೆಸ್ಟ್ ಮಾಡಿಲ್ಲ?
ಅರೆಸ್ಟ್ ಮಾಡಿ.
ಸರ್ಕಾರ ನೀವು ಜೀವಂತ ಇದ್ರೆ, ಕಾಂಗ್ರೆಸ್ ಸರ್ಕಾರದವರು ನೀವು ಜೀವಂತ ಇದ್ರೆ, ಬದುಕಿದ್ರೆ, ಸಿದ್ದರಾಮಯ್ಯ ಅವರೇ ನೀವು ಇವ್ರ ಮೇಲೆ ತನಿಖೆ ಮಾಡಿ. ಪರಮೇಶ್ವರ್ ಸಾಹೇಬ್ರೆ, ಹೋಮ್ ಮಿನಿಸ್ಟರ್ ಸಾಹೇಬ್ರೆ, ನೀವು ನಿಮ್ಮ ಕಿವಿಗಳು, ಕಣ್ಣುಗಳು ಮತ್ತೆ ಜ್ಞಾನ ಸರಿಯಾಗಿದ್ರೆ ಸರ್ಕಾರದ ದುಡ್ಡುಗಳು ಇವತ್ತು ಲೂಟಿ ಹೊಡಿತಾ ಇದ್ದಾರೆ. ಇವತ್ತವರೆಗೂ 4 ವರ್ಷವರೆಗೂ ದುಡ್ಡು ಬಂದಿಲ್ಲ. ರೈತರು ಒದ್ದಾಡ್ತಾ ಇದ್ದಾರೆ, ಬೀಜಗಳಿಲ್ಲ ಅಂತ ಒದ್ದಾಡ್ತಾ ಇದ್ದಾರೆ, ಗೊಬ್ಬರಗಳಿಲ್ಲ ಅಂತ ಒದ್ದಾಡ್ತಾ ಇದ್ದಾರೆ. ಇಲ್ಲಿ ದುಡ್ಡುಗಳು ಯಾವನೋ ಹೊಡ್ಕೊಂಡು ಮಜಾ ಮಾಡ್ತಾ ಇದ್ದಾರೆ. ಇದನ್ನ ನೀವು ತನಿಖೆ ಆಗಲಿ ಅಂತ ಹೇಳ್ಬಿಟ್ಟು ಭೀಮ್ ಆರ್ಮಿ ಸಂಘಟನೆ ನಂದು ಜೊತೆಗೆ ನಾವೆಲ್ಲ ಒಕ್ಕೂಟದಲ್ಲಿದ್ದೀವಿ. ಡಾಕ್ಟರ್ BR Ambedkar ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ನಾವೆಲ್ಲ ಒತ್ತಾಯ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಅವಶ್ಯಕತೆ ಬಿದ್ದರೆ ಹೋರಾಟ ಮಾಡ್ತೀವಿ. ಇದನ್ನು ನಾವು ನಿಮ್ಮ ಗಮನಕ್ಕೂ ತಗೊಂಡು ಬಂದಿದ್ದೀವಿ, ಮುಖ್ಯಮಂತ್ರಿ ಅವ್ರ ಗಮನಕ್ಕೆ ತಗೊಂಡ್ ಬಂದಿದ್ದೀವಿ, ಸೆಕ್ರೆಟರಿ ಅವ್ರಿಗೆ ಕೊಟ್ಟಿದ್ದೀವಿ, ನಿನ್ನೆ ಸ್ಪೀಕರ್ ಅವ್ರ ಗಮನಕ್ಕೂ ತಗೊಂಡು ಬಂದಿದ್ದೀವಿ.
ಕೃಷಿ ಮಾರುಕಟ್ಟೆ ಮಂಡಳಿಯಲ್ಲಿ ಆಗಿರ್ತಕ್ಕಂಥ 48,000 ಕೋಟಿ ಹಗರಣ, ಈ ಹಗರಣದ ರೂವಾರಿಯಾಗಿರ್ತಕ್ಕಂಥ ಅವತ್ತಿನ IAS ಅಧಿಕಾರಿ ಆಗಿರ್ತಕ್ಕಂಥ ಕರಿಗೌಡರು ಅವ್ರ ಮೇಲೆ ಕೂಡ ತನಿಖೆ ಆಗಬೇಕು ಮತ್ತು ತನಿಖೆಯಾಗಿ ಅವರ ಮೇಲೆ ಕಾನೂನು ಕ್ರಮ ಕೈಗೊಂಡು ಅವನು ಬಂಧಿಸಬೇಕು. ಜೊತೆಗೆ ಆವತ್ತಿನ ಸಹಕಾರ ಸಚಿವರಾಗಿದ್ದಂಥ SR ಬೊಮ್ಮಾಯಿಯನ್ನು ಸಹ ವಿಚಾರಣೆಗೆ ಒಳಪಡಿಸಿ ಅವ್ರ ಮೇಲೂ ಸಹ ಕ್ರಮನ ಕೈಗೊಳ್ಳುವಂಥ ಕೆಲಸ ಆಗಬೇಕಂತೇಳಿ ಈ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳನ್ನು ಮತ್ತು ಮಾನ್ಯ ಗೃಹ ಮಂತ್ರಿಗಳನ್ನು ಈ ಸಂದರ್ಭದಲ್ಲಿ ಒತ್ತಾಯವನ್ನು ಮಾಡ್ತಾಯಿದ್ದೇವೆ.
ಬಸವರಾಜ ಬೊಮ್ಮಾಯಿ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.